ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದು ಬಿಗ್ ಬಾಸ್ಗೆ ಸಂಬಂಧಪಟ್ಟ ಹಾಗೆ ಬಿಗ್ ಬಾಸ್ನ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋವನ್ನು ನೋಡಿದ ನಾವು ತಿಳಿತಾ ಹೋಗ್ಬೋದಾಗುತ್ತೆ ಟಾಪ್ 3 ಫೈನಲಿಸ್ಟ್ ಯಾರು ಅನ್ನುವಂಥದ್ದು ತಿಳಿಸ್ತಾ ಹೋಗ್ತಿದ್ರೆ ಬಿಗ್ ಬಾಸ್. ಅದ್ರ ಜೊತೆಗೆ ಸೊ ಈ ಮೂರು ಜನ Contestents ಗೂ ಕೂಡ ಸೊ ಅವರ ಒಂದು ಅಭಿಮಾನಿಗಳ ಮುಂದೆ ಅವಕಾಶವನ್ನ ಮಾಡ್ಕೊಡ್ತಾರೆ ಮಾತಾಡ್ಲಿಕ್ಕೆ ಅಂತ ಹೇಳ್ತೀವಿ. ಅವರ ಮನದಾಳವನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಡ್ತಾರೆ ಬಿಗ್ ಬಾಸ್ ಅಂತ ಹೇಳ್ತೀವಿ. ಸೊ ನಾನು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೊದಲನೇದಾಗಿ ಹನುಮಂತು ಮಾತಾಡ್ತಾರೆ ತಮ್ಮ ಅಭಿಮಾನಿಗಳ ಮುಂದೆ. ನನಗೊಂಥರ ಭಯ ಅನಿಸ್ತಾ ಇದೆ ಅನ್ನುವಂತಹ ಒಂದು ಮಾತನ್ನ ಅವರು ಬಿಗ್ ಬಾಸ್ನ ಅಭಿಮಾನಿಗಳೇನು ಅವರ ಅಭಿಮಾನಿಗಳ ಮುಂದೆ ಅವ್ರು ಶೇರ್ ಮಾಡ್ಕೊಡ್ತಾರೆ. ಅದೇ ರೀತಿ ತ್ರಿವಿಕ್ರಮ್ ಕೂಡ ಎಲ್ಲ ಅಡೆತಡೆಗಳನ್ನ ಮುನ್ನುಗ್ಗಿ ಬಂದಾಗ ಎಲ್ಲೋ ಒಂಥರ ನಂತರ ಅಣ್ಣ ತಮ್ಮ ಆ ಥರ ನಿಮಗೆ ಕಾಣಸಿಗ್ತಾರೆ ಅನ್ನುವಂತಹ ಒಂದು ಮಾತನ್ನ ಅವರ ಮನದಾಳದ ಮಾತನ್ನ ಹೇಳ್ಕೊತಾರೆ. ಜೊತೆಗೆ Mokshitha Pai ಅವರು ಕೂಡ ಬಂದಿರೋದು ಒಬ್ರೇ, ಗೆಲ್ಲೋದು ಒಬ್ರೇ ಅನ್ನುವಂತಹ ಮನದಾಳದ ಮಾತುಗಳನ್ನ ತಮ್ಮ ಅಭಿಮಾನಿಗಳ ಮುಂದೆ ಹಂಚ್ಕೊಳ್ಳುವ ಮುಖಾಂತರ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅವರ ಪ್ರೋಮೋಯಿಂದ ನಮಗೆ ತಿಳಿತಾ ಹೋಗ್ತದೆ. ಟಾಪ್ 3 ಫೈನಲಿಸ್ಟ್ ಆಗಿ ಹನುಮಂತು ಅಂಡ್ ತ್ರಿವಿಕ್ರಮ್ ಅಂಡ್ Mokshitha Pai ಅವರು ಕಾಣಸಿಗ್ತಾ ಇದೆ. ಬಟ್ ಶನಿವಾರದ 11 ಗಂಟೆವರೆಗೂ ಕೂಡ ವೋಟಿಂಗ್ ಲೈನ್ಸ್ ಆನ್ ಇರುವ ಕಾರಣ ಯಾರು ಬಿಗ್ ಬಾಸ್ನ ಟ್ರೋಫಿಯನ್ನ ಎತ್ತಿಡಿತಾರೆ, ಯಾರು ಬಿಗ್ ಬಾಸ್ 11ರ ವಿಜೇತರಾಗಿ ನಮಗೆ ಮುಂದೆ ಸಿಗ್ತಾರೆ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗುತ್ತೆ. ಬಟ್ ಪ್ರಸ್ತುತ ಟ್ರೆಂಡಿಂಗ್ನ ಪ್ರಕಾರ ಎಲ್ಲ ಒಂದ್ ಕಡೆ ಹನುಮಂತು ಅವರಿಗೆ ಜಾಸ್ತಿ ವೋಟ್ಗಳು ಬರ್ತಾ ಇದೆ ಅಂತ ಹೇಳಲಾಗ್ತದೆ. 1 ಕೋಟಿಗೂ ಅಧಿಕ ಮೀರಿದ ವೋಟ್ಗಳನ್ನ ಪಡ್ಕೊಳ್ಳುವ ಮುಖಾಂತರ ಬಿಗ್ ಬಾಸ್ ಮನೆಯಲ್ಲಿ ಮುನ್ನುಗ್ತಾ ಇದ್ರೆ ಹನುಮಂತ ಅವರು ಅಂತ ಹೇಳಲಾಗ್ತಾ ಇದೆ. ಸೊ ಕಾದ್ ನೋಡ್ಬೇಕಾಗುತ್ತೆ ಏನಾಗುತ್ತೆ ಫಲಿತಾಂಶ ಅನ್ನುವಂಥದ್ದು. ಸೊ ಯಾರೇನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.